ನೀನೆಂದೂ ನನ್ನಿಂದ ದೂರವಾಗುವುದಿಲ್ಲ ಅಲ್ಲವೇ?
ಯಾವ ಜನ್ಮಕ್ಕೂ ಹಾಗಾಗುವುದಿಲ್ಲ ರೇಣುಕೆ. ನೀನು ಎಂದಿಗೂ ನನ್ನ ಜೊತೆಯಲ್ಲಿ ಹೀಗೇ ಇರುತ್ತೀಯ.
ಸದ್ಯದಲ್ಲಿಯೇ ನನ್ನ ಸ್ವಯಂವರ. ನಾನು ನಿನ್ನ ಕೈ ಹಿಡಿಯಲೇಬೇಕು ಜಮದಗ್ನಿ. ಇದೇ ನಮಗಿರುವ ಕೊನೆಯ ಅವಕಾಶ. ನೀನು ಬಂದೇ ಬರುತ್ತೀಯ ಎನ್ನುವ ವಿಶ್ವಾಸದಲ್ಲಿದ್ದೇನೆ.
ಆ ದಿನಕ್ಕಾಗಿ ನಾನು ಕಾಯುತ್ತಿದ್ದೇನೆ ರೇಣುಕೆ. ಇಷ್ಟು ದಿನ ಪ್ರೇಮಿಗಳಾಗಿದ್ದ ನಾವು ಸತಿಪತಿಗಳಾಗುವ ಸಮಯ ಸನ್ನಿಹಿತವಾಗಿದೆ. ನಡೆಯಲಿರುವ ಸ್ವಯಂವರ ನಮ್ಮ ಪ್ರೇಮವನ್ನು ಎಲ್ಲರೆದುರು ಸಾಕಾರಗೊಳಿಸುವ ದಿನವಾಗಲಿದೆ. ಇನ್ನು ಮುಂದೆ ನಾವು ಯಾರಿಗೂ ಹೆದರಬೇಕಾದದ್ದಿಲ್ಲ.
Udho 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 Renuka Yellamma Shri Renuka Yellamma.